ಮೂರು ಬೈ ಎಲೆಕ್ಷನ್ ಗೆದ್ದಿದ್ದೀವಲ್ಲ, ಮತದಾರರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಂದಿದ್ದೀವಿ.
ತಡಿ ಯಾಕೆ
ಈ ಸಮಾವೇಶ ಇಡೀ ರಾಜ್ಯದ ಜನ ಬಂದಿದ್ರು. ಹೆಚ್ಚಾಗಿ ನಮ್ಮ ಐದು ಜಿಲ್ಲೆಗಳು ಇದ್ದಾವಲ್ಲ, ಆರು ಜಿಲ್ಲೆಗಳು, ಆರು ಜಿಲ್ಲೆಗಳು ಮೈಸೂರು, ಚಾಮರಾಜನಗರ, ಕೊಡಗು, ಮಂಡ್ಯ, ಚಿಕ್ಕಮಗಳೂರು, Hassan, ಈ ಜಿಲ್ಲೆಗಳಿಂದ ಹೆಚ್ಚು ಜನ ಬಂದಿದ್ರು. ಬೇರೆ ಜಿಲ್ಲೆಗಳಿಂದ ಕೂಡ ಬಂದಿದ್ರು. ಸೊ ನಾವು ಕರ್ಕೊಬಂದಿರೋ ಜೊತೆ ಕಾರ್ಯಕರ್ತರನ್ನ ಕರ್ ಕರ್ಕೊಬಂದಿದ್ರು, ಜೊತೆಗೆ ವಾಲಂಟಿಯರ್ ಆಗಿ ಅವರೇ ಬಂದಿದ್ರು, ಅವರೇ ವಾಲಂಟಿಯರ್ ಬಂದಿದ್ರು. ಹಾಗಾಗಿ ಬಹುಶಃ ಹಾಸನದ ಇತಿಹಾಸದಲ್ಲಿ ಇಷ್ಟೊಂದು ದೊಡ್ಡ ಫಂಕ್ಷನ್ ಯಾವಾಗಲೂ ಆಗಿಲ್ಲ. ನಾನು ನಲವತ್ತು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಇಷ್ಟೊಂದು ದೊಡ್ಡ ಫಂಕ್ಷನ್ ಆಗಿದೆ. ಇದು ಬಹಳ ದೊಡ್ಡ ಫಂಕ್ಷನ್. ನಾವು ಯಾವುದೇ ಹಾಸನದಲ್ಲಿ ರಾಜಕೀಯ ಮಾಡೋಕ್ಕೋಸ್ಕರ ಮಾಡಲ್ಲ, ಯಾರ ಮೇಲೂ ರಾಜಕೀಯ ದ್ವೇಷನೂ ಇಲ್ಲ, ಎಂಥದ್ದು ಇಲ್ಲ. ರಾಜಕೀಯ ಮಾಡಿದ್ದು ಜನಗಳಿಗೆ ಮೆಸೇಜ್ ಕೊಟ್ಟಿದ್ದೀವಿ ಅಷ್ಟೇ. ಮುಂದಿನ ಚುನಾವಣೆಗೆ ಎಲ್ಲ ತಯಾರಿ ಆಗಬೇಕು. ಈಗಾಗಲೇ ಮೂರು ಕಡೆ ನಾವು ಗೆದ್ದಿದ್ದೀವಿ.
ಲೋಗ ಈ ಕಡೆ ಹಿಡಿಯ
ಅವರು ಜೆ ಡಿ ಎಸ್ನವರು ಬಿಜೆಪಿ ಅವ್ರು ಗೆದ್ದಿದ್ದ ಕಡೆನೂ ಕೂಡ ಗೆದ್ದಿದ್ದೀವಿ ನಾವು. ಸೊ ಜನ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಮತದಾರರಿಗೆಲ್ಲರಿಗೂ ಕೂಡ ಧನ್ಯವಾದಗಳು ಧನ್ಯವಾದಗಳು.
ಲೋಗ ಕಾಣ್
ಹಾಸನದಲ್ಲಿ ಯಾಕೆ ಮಾಡೋದು ಅಂತಂದ್ರೆ, ಮೈಸೂರಿನಲ್ಲಿ ಬಹಳ ಕಾರ್ಯಕ್ರಮಗಳು ಮಾಡಿದ್ದೀವಿ. ಅದಕ್ಕೆ ರಾಜಣ್ಣವರು, ಶಿವಲಿಂಗೇಗೌಡರು, ಶ್ರೇಯಸ್ಸು ಅವರೆಲ್ಲರೂ ಕೂಡ ಇದರಲ್ಲಿ ಮಾಡಬೇಕು ಅಂತ ಹೇಳಿದ್ರು, ಹಾಸನದಲ್ಲಿ ಮಾಡಬೇಕು ಅಂತ ಹೇಳಿದ್ರು. ಮತ್ತೆ ನಮ್ಮ ಇವರು ಕೂಡ ಸ್ವಾಭಿಮಾನಿಗಳು, ಒಕ್ಕೂಟದವರು ಕೂಡ ಒಪ್ಪಿದ್ರು. ಹಾಗಾಗಿ ಹಾಸನದಲ್ಲಿ ಮಾಡೋದು.
ಸರ್, ಅಧಿಕಾರ ಹಂಚಿಕೆ ಪವರ್ ಶೇರಿಂಗ್ ಸರ್
ಹೇಳಿದ್ರೆ ನೀವೇ ಎಲ್ಲ ಹುಟ್ಟಾಕ್ತಿರಿಲ್ಲ ಯಾಕೆ?
ಅಲ್ಲ ಸರ್, ನೀವು ಯಾವುದು ಆಗಿಲ್ಲ.
ಹೈಕಮಾಂಡ್ ಅವ್ರು ಏನ್ ಹೇಳ್ತಾರ ಕೇಳೋದ್ ನಾವು, ಗೊತ್ತಾಯ್ತಾ? ಪ್ಲೀಸ್, ನೀವು ಬಿಜೆಪಿ ಅವರು ಇಷ್ಟೊಂದು ವರ್ಟಿಕಲ್ ಡಿವಿಷನ್ ಆಗಿದೆ, ಅದನ್ನ ಹೇಳೋದೇ ಇಲ್ವಲ್ಲ ಯಾಕಪ್ಪ? Vertical division in B J P. ಈ ಸಣ್ಣದು ವಿಚಾರನ ದೊಡ್ಡದು ಮಾಡಕ್ ಹೋಗ್ತಿರಲ್ಲ. ನಿನ್ನೆ ಏನ್ ಹೇಳಿದ್ದಾರೆ ಅವರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದೇ ಫೈನಲ್ ಅಂತ ಹೇಳಿದ್ದಾರೆ ಅಲ್ವಾ? ಅದಾದ್ಮೇಲೆ ಯಾಕೆ ಕೇಳ್ತಾ ಇದ್ದೀರಿ? ನಾನು ಹೇಳಿರೋದಲ್ಲ.
Okay, thank you all.
sir, ಈ ಸಮಾವೇಶದಲ್ಲಿ ಸರ್ ಹಲವಾರು ನಾಯಕರು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಈಗ ಶೀಘ್ರದಲ್ಲಿ ಏನಾದ್ರು ಅನೌನ್ಸ್ಮೆಂಟ್ ಮಾಡ್ತಾರೆ?
ಶೀಘ್ರ ಆಗ್ಬೋದು, ಜನವರಿ ಫೆಬ್ರವರಿದಲ್ಲಿ ಆಗ್ಬೋದು. ಹೈಕೋರ್ಟ್ ನಲ್ಲಿದೆ, high court ನಲ್ಲಿ ನಾವು ಮಾಡ್ತೀವಿ ಅಂತ ನಾವು ತಯಾರಾಗಿದ್ದೀವಿ ಮಾಡಕ್ಕೆ, ಚುನಾವಣೆ ಮಾಡಕ್ಕೆ
Yes
ನಿಮ್ ವಿರುದ್ಧದ ಕೋರ್ಟ್ ಹಿಯರಿಂಗ್ ಇಪ್ಪತ್ತೆರಡಕ್ಕೆ
ಸನ್ಸೆಟ್ ಆಯ್ತು.
sir.
ಇವತ್ತಿಂದ ಮೂಡ ಕೇಸ್ ಸಂಬಂಧ.
ಏ ಬಿಡ್ರಪ್ಪ, ಇನ್ನೊಂದ್ಸಲ ಅದು ಹೆಲಿಕಾಪ್ಟರ್ ಹೋಗ್ಬೇಕು ಬೇಡಪ್ಪ.
ಇಲ್ಲ ನನಗೆ.
Okay okay thank you.
ನಾನು
ಹೆಲಿಕಾಪ್ಟರ್ ಹೋಗೋದು, ಸನ್ಸೆಟ್.
ಏ, ಬಾಗ್ಲಾಗ್ರಪ್ಪ ಇದು.
ಲಾಯರ್ಗಳ ಜೊತೆ ಮಾತಾಡ್ತೀನಿ.
ಕೂತ್ಕೊಳ್ಳಿ ಸರ್ ಫಸ್ಟ್.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, Subscribe ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.